ಹಲೋ, ನಮಸ್ಕಾರ ಫ್ರೆಂಡ್ಸ್, ಎಲ್ಲರಿಗೂ ಗೃಹಲಕ್ಷ್ಮಿ ಹಣದ ಬಗ್ಗೆ ತುಂಬಾ ಯೋಚನೆ ಇದೆ. ಯಾವಾಗ ಬರುತ್ತಪ್ಪ? ಜೂನ್, ಜುಲೈ ಮತ್ತು ಆಗಸ್ಟ್, ಸೆಪ್ಟೆಂಬರ್ ಇಷ್ಟು ಕಂತುಗಳು ಇನ್ನೂ ಒಬ್ಬೊಬ್ಬರಿಗೆ ಬಂದೇ ಇಲ್ಲ. ಆದರೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಒಂದು ಪ್ರೆಸ್ ಮೀಟಲ್ಲಿ ಹೇಳ್ತಾರೆ, ಇಲ್ಲ ಜೂನ್ವರೆಗೂ ಅದನ್ನು ನಾವು ಕ್ಲಿಯರ್ ಮಾಡಿದ್ದೀವಿ ಅಂತ ಹೇಳಿ ಹೇಳ್ತಾರೆ. ಇನ್ನೂ ಸೆಪ್ಟೆಂಬರ್ ಮತ್ತು ಅಕ್ಟೋಬರ್ದಷ್ಟೇ ಬಾಕಿ ಇದೆ ಅಂತ ಹೇಳಿ ಹೇಳ್ತಾರೆ. ಸೊ ಫ್ರೆಂಡ್ಸ್, ನಿಮಗೆಲ್ಲ ಯಾವ್ಯಾವ ಕಂತು ಬಂದಿದೆ ಅಂತ ಹೇಳಿ ಕಮೆಂಟ್ನಲ್ಲಿ ತಿಳಿಸ್ಬೋದು. ಅದ್ರ ಮೂಲಕ ನಾನು ನಿಮಗೆ ಸಹಾಯ ಮಾಡಲು ಅನುಕೂಲವಾಗುತ್ತದೆ. ಸೊ ಫ್ರೆಂಡ್ಸ್, ಈಗ ಜೂನ್ವರೆಗೂ ಒಂದಿಷ್ಟು ಜಿಲ್ಲೆಗಳಿಗೆ ಎಲ್ಲನೂ ಕ್ಲಿಯರ್ ಮಾಡಿದ್ದೀವಿ ಅಂತ ಹೇಳಿ, ಜೂನ್ ಜುಲೈವರೆಗೂ ಅಂತ ಹೇಳಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಹೇಳಿದ್ದಾರೆ. ಸೊ ಆದಷ್ಟು ಬೇಗ ನಿಮಗೆ ಒಂದು ಮೆಸೇಜ್ ಕೂಡ ಬರುತ್ತೆ, ಖಾತೆಯಲ್ಲಿ ಹಣ ಜಮಾ ಆಗಿದೆ ಅಂತ ಹೇಳಿ 1-2 ದಿನದಲ್ಲಿ ಅಂತ ಹೇಳಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಹೇಳ್ತಾ ಇದ್ದಾರೆ. ಸೊ ಹೀಗಾಗಿ ಒಂದಿಷ್ಟು ಜನ ಕೇಳ್ತಾ ಇದ್ದರು, ಅವರಿಗೆ ಪ್ರಶ್ನೆ ಮಾಡ್ತಾಯಿದ್ರು ಮೇಡಮ್ಗೆ, ಅಲ್ಲ ಮೇಡಮ್, ಈಗ ಹಳ್ಳಿಗಳಲ್ಲಿ ಪದೇ ಪದೇ ಬ್ಯಾಂಕಿಗೆ ಹೋಗಿ ನೋಡ್ಕೊಂಬರೋದು ಮತ್ತು ಅದಕ್ಕೆ ಗೋಳಾಡೋದು, ಯಾವುದಾದ್ರೂ ಹಬ್ಬಕ್ಕಾಗುತ್ತೆ, ಗೌರಿ ಗಣೇಶ ಹಬ್ಬಕ್ಕಾದರೂ ಬರುತ್ತೆ ಅಂತ ಹೇಳಿ ಅಂದ್ಕೊಂಡಿದ್ರು. ಆದರೆ ಅದು ಬರಲಿಲ್ಲ. ಈಗ ಮಹಾಲಯ ಅಮಾವಾಸ್ಯೆ ಬರ್ತಾಯಿದೆ, ಅದಕ್ಕಾದರೂ ಬರುತ್ತಾ ಇಲ್ವಾ ಅಂತ ಹೇಳಿ ಅಂತಿರಬೇಕಾದ್ರೆ, ಇಲ್ಲ ಇಲ್ಲ ಪಕ್ಕಾ ಬರುತ್ತೆ, ನೀವು ಬ್ಯಾಂಕಿಗೆ ಹೋಗಿ ಅಲೆದಾಡುವಂಥ ಪರಿಸ್ಥಿತಿ ಬೇಡ ಅಂತ ಹೇಳಿ ಅದು ಒಂದು ಮೊಬೈಲಲ್ಲಿ ಮೆಸೇಜ್ ಕೂಡ ಬರುತ್ತೆ. ಸೊ ಹೀಗಾಗಿ ನೀವು ಭಯಪಡುವ ಅಗತ್ಯ ಇಲ್ಲ, ಅದು ಮೊಬೈಲ್ಗೆ ಮೆಸೇಜ್ ಬರುತ್ತೆ. ಸೊ ಹೀಗಾಗಿ ಎಲ್ಲ ಕ್ಲಿಯರ್ ಆಗಿದೆ ಈ ಸೆಪ್ಟೆಂಬರ್ ಮತ್ತು ಅಕ್ಟೋಬರ್ ಮತ್ತು ಜುಲೈದು. ಸೊ 22, 23 ಕಂತು ಮಾತ್ರ ಬಾಕಿ ಇದೆ ಅಂತ ಹೇಳಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಹೇಳಿದ್ದಾರೆ. ಸೊ ಫ್ರೆಂಡ್ಸ್, ನಿಮ್ಮ ಯಾವ್ಯಾವ ಕಂತು ಬಂದಿಲ್ಲ ಇನ್ನು ಅಂತ ಹೇಳಿ ಕಮೆಂಟ್ ಮಾಡಿ. ಅದ್ರ ಬಗ್ಗೆ ನಾನು ಏನಾದರೂ ಮಾಹಿತಿ ಮಿಸ್ ಆಗಿದ್ದರೆ ನಾನು ಕೊಡಲು ಬಯಸ್ತೇನೆ. ಸೊ ಯಾರೂ ಭಯಪಡುವ ಅಗತ್ಯ ಇಲ್ಲ. ಎಲ್ಲ ಅಷ್ಟು ಹಣ 6000 ಹಣ ಕೂಡ ಒಂದೇ ಒಂದೇ ಸಾರಿ ಜಮಾ ಆಗುವ ಪರಿಸ್ಥಿತಿಯಲ್ಲಿದೆ. Thank you for watching. Please subscribe.